ನಿಮ್ಮ ಪ್ರಾಪರ್ಟಿ ಬೆಂಗಳೂರಿನಲ್ಲಿದೆಯಾ? ನೀವು ಅದನ್ನು ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? Welcome to Make My Properties. ಇದು ನಿಮ್ಮ ಕನಸನ್ನ ನನಸು ಮಾಡುವಂಥ ಜಾಗ. ನಮ್ಮ ದೇಶದ ಜನರು ಪ್ರಾಪರ್ಟಿನ ಟೂ ಟೈಪ್ಸಲ್ಲಿ ಪರ್ಚೇಸ್ ಮಾಡ್ತಾರೆ. ಕೆಲವರು ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಅಂತ ಪರ್ಚೇಸ್ ಮಾಡಿದರೆ, ಇನ್ನು ಕೆಲವರು ತಮ್ಮ ಲಕ್ಸುರಿ ಲೈಫ್ನ ಲೀಡ್ ಮಾಡೋಕ್ಕೋಸ್ಕರ ಪರ್ಚೇಸ್ ಮಾಡ್ತಾರೆ. ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯಾದಂತಹ ಕಟ್ಟಿರುವಂಥ ಮನೆಗಳು, ಖಾಲಿ ಸೈಟ್ಗಳು, ಫ್ಲ್ಯಾಟ್ಸ್, ವಿಲ್ಲಾಸ್, ಫಾರ್ಮ್ಲ್ಯಾಂಡ್ಗಳಿದ್ದು ಅದನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಆದರೆ ಅದನ್ನು ಕೊಂಡ್ಕೊಳ್ಳೋಕ್ಕೆ ಯಾವುದೇ ರೀತಿ ಬೈಯರ್ಸ್ ಸಿಗ್ತಿಲ್ಲ, ಇಲ್ಲ ಆ ಪ್ರಾಪರ್ಟಿ ನೀವು ಎಕ್ಸ್ಪೆಕ್ಟ್ ಮಾಡ್ತಿರೋ ಅಮೌಂಟ್ಗೆ ಸೇಲ್ ಆಗ್ತಿಲ್ಲ, ಆ್ಯಂಡ್ ನೀವು ಬೇರೆ ರಾಜ್ಯದಲ್ಲೋ ಅಥವಾ ಬೇರೆ ದೇಶದಲ್ಲೋ ಇದ್ದು ಆ ಪ್ರಾಪರ್ಟಿನ ಸೇಲ್ ಮಾಡಬೇಕು ಅಂದ್ಕೊಂಡು ಅಷ್ಟು ದೂರದಿಂದ ಪದೇ ಪದೇ ಬಂದು ಟೈಮ್ ಕೊಡೋಕ್ಕಾಗ್ತಿಲ್ಲ, ಆ್ಯಂಡ್ ನಿಮ್ಮ ಹತ್ರ ಇರುವಂಥ ಪ್ರಾಪರ್ಟಿನ ಸೇಲ್ ಮಾಡಿ ಇನ್ನು ಒಳ್ಳೆ ಕಡೆ ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ. ಹಾಗೆಯೇ ನಿಮ್ದು ಯಾವುದೋ ಒಂದು ಕಮಿಟ್ಮೆಂಟ್ಗೆ ಅಮೌಂಟ್ ಬೇಕಾಗಿದ್ದು ಸಡನ್ನಾಗಿ ಪ್ರಾಪರ್ಟಿನ ಸೇಲ್ ಮಾಡಬೇಕಾದಂಥ ಸಂದರ್ಭ ಇರುತ್ತೆ. ಸೊ ಈ ಥರ ಏನೇ ಸಂದರ್ಭಗಳಿದ್ರೂ ನೀವು ಚಿಂತೆ ಮಾಡುವಂತಹ ಅವಶ್ಯಕತೆನೇ ಇಲ್ಲ. ಯಾಕಂದರೆ ನಿಮಗೋಸ್ಕರ ಅಂತಾನೆ ನಮ್ಮ Make My Propertyz ಸಂಸ್ಥೆ ಇರೋದು. ನಮ್ಮ ಸಂಸ್ಥೆ ಕಡೆಯಿಂದ ಇನ್ಸ್ಪೆಕ್ಷನ್ ಟೀಮ್ ಬಂದು ನಿಮ್ಮ ಪ್ರಾಪರ್ಟಿನ ವಿಸಿಟ್ ಮಾಡಿ, ಫುಲ್ ಇನ್ಸ್ಪೆಕ್ಷನ್ ಮಾಡಿ ನಿಮ್ಮ ಪ್ರಾಪರ್ಟಿ ಎಕ್ಸಾಕ್ಟ್ ರೇಂಜ್ನ ತಿಳಿಸ್ತಾರೆ. ನಂತರ ನಿಮ್ಮ ಬ್ಯೂಟಿಫುಲ್ ಪ್ರಾಪರ್ಟಿಗೆ ಡ್ರಾಫ್ಟ್ ರೆಡಿ ಮಾಡಿ ನಮ್ಮ ಎಲ್ಲ ಪ್ಲಾಟ್ಫಾರ್ಮಲ್ಲೂ ಅಪ್ಲೋಡ್ ಮಾಡ್ತೀವಿ. ಇದರಿಂದ ಒಳ್ಳೆ ರೀಚ್ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಬಂದಂತಹ ಪೊಟೆನ್ಷಿಯಲ್ ಹಾಗೂ ಜೆನ್ಯೂನ್ ಬಯರ್ಸ್ನ ನಾವು ಫಿಲ್ಟರ್ ಮಾಡಿ ನಿಮ್ಮ ಪ್ರಾಪರ್ಟಿನ ಆದಷ್ಟು ಕಡಿಮೆ ಸಮಯದಲ್ಲಿ ಮಾರಾಟ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಇದಷ್ಟೇ ಅಲ್ಲದೆ ಡೇ 1 ಇಂದ ಹಿಡಿದು ರಿಜಿಸ್ಟ್ರೇಷನ್ ಆಗೋವರೆಗೂ ಯಾವುದೇ ಡಾಕ್ಯುಮೆಂಟೇಶನ್ ವರ್ಕ್ಸ್ ಇದ್ರೂ ಖುದ್ದಾಗಿ ನಾವೇ ನಿಂತು ನಿಮಗೆ ಯಾವುದೇ ರೀತಿ ತೊಂದರೆ ಕೊಡದೆ ನಾವೇ ಹ್ಯಾಂಡಲ್ ಮಾಡ್ತೀವಿ. ನೀವು ಬೆಂಗಳೂರಾಗಿರಲಿ ಇಲ್ಲ NRI ಆಗಿರಲಿ, ನಿಮ್ಮ ಪ್ರಾಪರ್ಟಿ ಒಂದು ನಂಬಿಕಸ್ಥ ಹಾಗೂ ವಿಶ್ವಾಸಾರ್ಹ ಕಂಪನಿಯಾದ Make My Propertyz ಸಂಸ್ಥೆಯ ಹೊಣೆಗಾರಿಕೆ ಆಗಿರುತ್ತೆ. ಆ್ಯಂಡ್ ಈ ವಿಷಯದಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲರ್ ವಾಟ್ಸಪ್ ಮಾಡಿ, ಇಲ್ಲ ನಮ್ಮ Make My Propertyz ಆಫೀಸ್ನ ವಿಸಿಟ್ ಮಾಡಿ. ನಿಮ್ಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೀದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ Make My Propertyz, ನಿಮ್ಮ ಕನಸನ್ನ ನನ್ಸು ಮಾಡುವಂಥ ಜಾಗ. ಧನ್ಯವಾದಗಳು.